ಇದು ಸಿಂಗಲ್ ಓನರ್, ಏರ್ ಬ್ಯಾಗ್ ಸಮೇತವಾಗಿ ಬರುತ್ತೆ ಇದರಲ್ಲಿ.
Okay okay
ಮತ್ತೆ ನಿಮ್ಗೆ ಅಲಾಯ್ ವೀಲ್ಸ್ ಕೂಡ ಇದೆ. ಇದು LT ಆಗಿರೋದ್ರಿಂದ.
so company fitted alloy wheels.
ಇದು ಕೂಡ petrol company fitted alloy wheels.
ಹೌದು.
So ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 1,50,000 ಫೈನಲ್ ಆಗುತ್ತೆ. ಗಾಡಿ ಬಂದ್ಬಿಟ್ಟು ಪ್ರೈಸಿಂಗ್ ಅಲ್ಲಿ ಸಿಗುತ್ತೆ. ಯಾರಾದ್ರೂ ಎರ್ಟಿಗಾ ತಗೋಬೇಕು ಅಂತ ಆಸೆ ಇದೆ, ಬಟ್ ಬಜೆಟ್ ಇಲ್ಲ, ಸದ್ಯಕ್ಕೆ ಒಂದು 7 ಸೀಟರ್ ಬೇಕು, ಅಫೋರ್ಡಬಲ್ ಆಗ್ಬೇಕು, ಮೈಲೇಜ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಈ ಗಾಡಿ ಬೆಸ್ಟ್ ಇರುತ್ತೆ ಅವರಿಗೆ. ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 3,75,000 ಹೇಳ್ತಿರೋದು, 3,40,000ಕ್ಕೆ ಫೈನಲ್ ಆಗುತ್ತೆ. ಗಾಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಗೆ ಗಾಡಿ ಕೊಡ್ಬೇಕಾದ್ರೆ ಕಸ್ಟಮರ್ ಎಷ್ಟು ದೊಡ್ಡ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ. So each and every service ಮಾಡಿರೋದು, ಅಲೈನ್ಮೆಂಟ್ ಮಾಡಿರೋದು, ಪ್ರತಿಯೊಂದನ್ನು ಕೂಡ ಕೊಟ್ಟಿದ್ದಾರೆ. ಹಂಗಿದೆ ಗಾಡಿ. ಇದಕ್ಕೂ ಕಂಪ್ಲೀಟ್ ಸರ್ವಿಸ್ ಹಿಸ್ಟ್ರಿ ಇದೆ. ಲೋ ಬಜೆಟ್ ವೆಹಿಕಲ್ ಗಳಿಗೆ ನಿಮ್ಗೆ ತುಂಬಾ ಕಡೆ ಸರ್ವಿಸ್ ಹಿಸ್ಟ್ರಿ ಸಿಗಲ್ಲ. ನಮ್ ಲೋ ಬಜೆಟ್ ಅಲ್ಲೂ ಕೂಡ ನಾವು ಸರ್ವಿಸ್ ಹಿಸ್ಟ್ರಿ ಕೊಡ್ತಾ ಇದೀವಿ. ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 2,50,000ಕ್ಕೆ ಫೈನಲ್ ಆಗುತ್ತೆ. 16 ಮಾಡೆಲ್ ಶವರ್ಲೆ ಸೇಲು 3,65,000ಕ್ಕೆ ಫೈನಲ್ ಆಗ್ತಾ ಇದೆ. ಅದರಲ್ಲೂ ಕೂಡ ಲೋನು ಒಂದ್ 70,000 ತಗೊಂಡ್ಬಂದ್ರೆ ಸಾಕು, ಮಿಕ್ಕಿದ್ದು ಲೋನ್ ಆಗ್ಬಿಡುತ್ತೆ. ಸಿಂಗಲ್ ಓನರ್ ಅಂಡ್ 82,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಗಾಡಿ ಕಂಡೀಷನ್ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲೆದರ್ ಅಪಲ್ಸ್ಟ್ರಿ ಕೂಡ ಇದೆ, ಏರ್ ಬ್ಯಾಗ್ ಕೂಡ ಬರುತ್ತೆ ಇದರಲ್ಲಿ, ಅಂಡ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಇದೆ ಇದರಲ್ಲಿ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 3,25,000 ಹೇಳ್ತಿರೋದು, 3,05,000ಕ್ಕೆ ಫೈನಲ್ ಆಗುತ್ತೆ. Dead line price 2016 model Kwid, single owner, 3,05,000 ಸಿಗ್ತಾ ಇದೆ.
ವೆಹಿಕಲ್.
ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ವಿ. ನಮ್ಮ ಇನ್ನೊಬ್ರು ಪಾರ್ಟ್ನರ್ ಇದಾರೆ, MVP ಅಂತ ಹೇಳ್ಬಿಟ್ಟು ಗೊತ್ತೇ ಇದಾರೆ ಎಲ್ಲರಿಗೂ.
ಹೌದೌದು.
ಸೊ ಅವ್ರದ್ದು ಚಾನಲ್ ಅಲ್ಲಿ ಹಾಕಿದಾಗ ಇದು ಸೇಲ್ ಆಗಿದೆ, ಅಂದ್ರೆ ಬುಕ್ ಆಗಿದೆ, ಬಟ್ ಲೋನ್ ಹೋಗಿದ್ದಾರೆ.
ಓಕೆ okay okay
We never know loan ಅಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು.
okay ಆಗ್ಬೋದು.
ಒಂದೊಂದ್ಸಲಿ ಲೋನ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ, ಪ್ರೊಫೈಲ್ ಚೆನ್ನಾಗಿಲ್ದಲೆ.
ಸೊ ಇನ್ನೂ ಆಪ್ಷನ್ ಇದೆ ಈ ಗಾಡಿಗೆ ಸ್ವಲ್ಪ.
ಸೊ ಇವಾಗ್ಲೂ ಬಂದು ನೋಡ್ಬೋದು. 2014 model, second owner, pricing ಬಂದ್ಬಿಟ್ಟು ತುಂಬಾನೇ ಅಫೋರ್ಡಬಲ್ ಪ್ರೈಸಿಂಗ್. ಮಾರ್ಕೆಟ್ ಅಲ್ಲಿ 14 ಮಾಡಲ್, ಅದು mid variant, diamond cut alloy wheels, single air bag, leather upholstery ಇರುವಂತಹ ಒಂದು ಟೆರೆನೋ ಇಷ್ಟು ಕಮ್ಮಿಗೆ ಸಿಗ್ತಾ ಇಲ್ಲ. 4,86,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಎಷ್ಟು ಓಡಿದೆ ಅಷ್ಟಕ್ಕೆ ನಿಲ್ಸಿರ್ತೀವಿ ಸರ್. ಅಂದ್ರೆ ನಾವ್ ಯಾವ್ದು ಟ್ಯಾಂಪರ್ ಮಾಡೋದು ಅದೆಲ್ಲ ಏನಿಲ್ಲ.
ಹೌದು. ಓಕೆ
ಗಾಡಿ ಎಷ್ಟು ಓಡಿರುತ್ತೆ ಹಂಗೆ ತಂದು ನಿಲ್ಸಿರ್ತೀವಿ ಅಷ್ಟೇ.
ಓಕೆ
ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 1,99,000 ಹೇಳ್ತಿರೋದು, 1,80,000ಕ್ಕೆ ಫೈನಲ್ ಆಗುತ್ತೆ.
ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ
ಸರ್. ಇದು ಬಂದ್ಬಿಟ್ಟು 3,15,000ಕ್ಕೆ ಫೈನಲ್ ಆಗುತ್ತೆ.
sir. 3,15,000 final.
ಹೌದು. ಜಾಸ್ ಬಂದ್ಬಿಟ್ಟು ಪ್ರೈಸ್ 3,35,000 ಹೇಳ್ತಿರೋದು, 3,05,000ಕ್ಕೆಲ್ಲ ಫೈನಲ್ ಮಾಡ್ಕೊಡ್ತೀವಿ ಇದನ್ನ.
3,05,000 final.
ಹೌದು ಸರ್. ಇದು ಬಂದ್ಬಿಟ್ಟು 4,35,000ಕ್ಕೆ ಫೈನಲ್ ಮಾಡ್ಕೊಡ್ತೀವಿ ಸರ್.
4,35,000ಗೆ ಫೈನಲ್.
ಸೊ ಇದು ಪೆಟ್ರೋಲ್ ಬೀಟ್ ಎರಡು ಇರೋದು ನಮ್ಮ ಹತ್ರ as of now.
Okay okay
So diesel ಬೀಟ್ಗಳು ಬರ್ತಾ ಇದೆ, ಕಾಲ್ ಮಾಡ್ಬೋದು ಬೇಕಾದ್ರೆ.
ಬರ್ತಾ ಇತ್ತು. ಓಕೆ.
2010 model, second owner, 82,000 kilometre driven ಆಗಿದೆ. ಸೊ ಇದು ಬಂದ್ಬಿಟ್ಟು 1,75,000 ಫೈನಲ್ ಆಗುತ್ತೆ.
ಸೊ ಇವತ್ತು ನಮ್ಮ ವಿಡಿಯೋದಲ್ಲಿ ಫಸ್ಟ್ ಕಾರ್ ಬಂದ್ಬಿಟ್ಟು ಶೆವರ್ಲೆ ಸೇಲ್ ಇದೆ. ಇದು ಬಂದ್ಬಿಟ್ಟು ಒಂದು ಸೆಡಾನ್ ವೆಹಿಕಲ್, ಲಕ್ಸುರಿ ಆಗಿರುತ್ತೆ. ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದು ಸಿಂಗಲ್ ಓನರ್ ಸೇಲ್ ನೋಡ್ತಿರೋದು.
ಸೊ 48,000 ಜೆನ್ಯನ್ ಕಿಲೋಮೀಟರ್ ಓಡಿರೋದು. ನಮ್ಮ ಹತ್ರ ಎಲ್ಲಾ ಕಾರು ಕೂಡ ಆಕ್ಸಿಡೆಂಟ್ ಫ್ರೀ ಮತ್ತೆ ಸರ್ವಿಸ್ ಹಿಸ್ಟ್ರಿ ಜೊತೆಗಿರುತ್ತೆ. ಶವರ್ಲೆಕ್ ಸಿಗಲ್ಲ, ಬಟ್ ನಾನ್ ಮೀಟರ್ ಟ್ಯಾಂಪರ್ಡ್ ಇದು.
ಓಕೆ
ನೋಡ್ತಿರ್ಬೋದು ಗಾಡಿ ಕಂಡೀಷನ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಮತ್ತೆ second set of brand new tyre ಹಾಕಿದ್ದಾರೆ. ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಲೆದರ್ ಅಪೋಲ್ಸ್ಟ್ರಿ ಇದೆ, ಮತ್ತೆ ಕ್ಲೈಮೇಟ್ ಕಂಟ್ರೋಲ್ ಬರುತ್ತೆ ಇದರಲ್ಲಿ. ನಾಲ್ಕು ಪವರ್ ವಿಂಡೋಸ್ ಬರುತ್ತೆ. ನೋಡ್ಕೋಬಹುದು ಕಂಡೀಷನ್ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಸೊ ನೋಡ್ತಾ ಇರ್ಬೋದು, ಒಳಗಡೆ ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ. ಸೊ ಇದರಲ್ಲಿ ಸೇಫ್ಟಿ ಪರ್ಪಸ್ ನಿಮಗೆ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಅಂಡ್ ಲೆದರ್ ಇಂಟೀರಿಯರ್ಸ್ ಕೂಡ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್ ಕೂಡ ಬರುತ್ತೆ ಅಂಡ್ ಕ್ಲೈಮೇಟ್ ಕಂಟ್ರೋಲ್. ಸೊ ಇದರಲ್ಲಿ ನಿಮ್ಗೆ ಏನಪ್ಪಾ ಪ್ಲಸ್ ಪಾಯಿಂಟ್ ಅಂದ್ರೆ ನಿಮ್ಗೆ ಬೂಟ್ ಸ್ಪೇಸ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ಅಂಡ್ ಇದು ಬಂದ್ಬಿಟ್ಟು petrol vehicle sir?
Petrol vehicle sir ಇದು.
ಸರ್, ಇವಾಗ ಈ ಶೆವರ್ಲೆ ಸೇಲ್ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಇದು ಬಂದ್ಬಿಟ್ಟು 3,85,000 ಹೇಳ್ತಿರೋದು, 3,65,000 ಗೆ ಫೈನಲ್ ಆಗುತ್ತೆ.
ಸರ್, ಬರೀ 3,65,000?
ಹೌದು, 16 ಮಾಡೆಲ್ ಶವರ್ಲೆ ಸೈಲು 3,65,000ಕ್ಕೆ ಫೈನಲ್ ಆಗ್ತಾ ಇದೆ. ಅದರಲ್ಲೂ ಕೂಡ ಲೋನ್ ಒಂದ್ 70,000 ತಗೊಂಡ್ಬಂದ್ರೆ ಸಾಕು, ಮಿಕ್ಕಿದ್ದು ಲೋನ್ ಆಗ್ಬಿಡುತ್ತೆ.
ಲೋನ್ ಆಗ್ಬಿಡುತ್ತೆ.
ಅಂಡ್ ಇನ್ನೊಂದೇನಂತ ಹೇಳಿದ್ರೆ, ಯಾರಾದ್ರೂ ಸ್ವಿಫ್ಟ್ ಡಿಸೈರ್ ಗಳು ನೋಡ್ತಾ ಇದ್ರೆ, ಸ್ವಿಫ್ಟ್ ಡಿಸೈರ್ ಬಂದ್ಬಿಟ್ಟು 16 ಮಾಡಲ್ ಎಲ್ಲರೂ ಆಲ್ಮೋಸ್ಟ್ ಗೊತ್ತಿದೆ ಎಲ್ರಿಗೂ. ಸೊ ಬಂದ್ಬಿಟ್ಟು 5,25,000 ತನಕ ಆಗುತ್ತೆ. ಅದ್ರ ಬದಲಿಗೆ ಇದನ್ನ ತಗೋಬಹುದು. ಸ್ವಲ್ಪ ಸರ್ವಿಸ್ ಕಾಸ್ಟ್ ಒಂದ್ 2,000 ಡಿಫ್ರೆನ್ಸ್ ಬರ್ಬೋದು, ಬಟ್ ನಿಮ್ಗೆ ಯಾವುದೇ ಕಾರಣಕ್ಕೂ ಅದು ನಿಮ್ಗೆ ಇಂಪ್ಯಾಕ್ಟ್ ಆಗಲ್ಲ, ಯಾಕೆಂದ್ರೆ ಅಷ್ಟು ಸೇವಿಂಗ್ಸ್ ಮಾಡ್ತಾ ಇರ್ತೀರ ನೀವು.
ಓಕೆ, ಸೊ ಇದು ಸಿಂಗಲ್ ಓನರ್ ಗಾಡಿ?
ಹೌದು, ಸಿಂಗಲ್ ಓನರ್ ಸರ್.
ಸೊ ಇಲ್ಲೊಂದು XUV 500 ಇದೆ, ನೋಡ್ತಾ ಇರ್ಬೋದು. ನಿಮ್ಗೆ ರಿವರ್ಸ್ ಪಾರ್ಕಿಂಗ್ ಸೆನ್ಸರ್ಸ್ ಎಲ್ಲ ಬರುತ್ತೆ, ಡಿಫಾಗರು. ಸರ್, ಇದು ಯಾವ ಸರ್ ಮಾಡಲ್?
ಸರ್, ಇದು ಬಂದ್ಬಿಟ್ಟು 2013 model. 13 model, second owner, 1,18,000 ಓಡಿದೆ. Complete service history, each and every service ಕೂಡ ಶೋರೂಮ್ ಅಲ್ಲಿ ಆಗಿರುವಂತದ್ದು. ಅಂಡ್ ಮಿಚ್ಲಿನ್ ಟೈರ್ ಹಾಕಿದ್ದಾರೆ ಫ್ರಂಟ್ ಅಲ್ಲಿ, ಅಂಡ್ ರೇರ್ ಅಲ್ಲಿ ಬಂದ್ಬಿಟ್ಟು ಬ್ರಿಡ್ಜ್ ಸ್ಟೋನ್ ಟೈರ್ ಹಾಕಿದ್ದಾರೆ. ಸೊ ಬ್ರಾಂಡ್ ನ್ಯೂ ಟೈರ್ ಹಾಕಿರೋದು, ಅದು ಕೂಡ all terrain tyre.
Safety purpose ಕೂಡ ನಿಮ್ಗೆ air bag, ಎಲ್ಲ ಬರುತ್ತೆ ಗಾಡಿಯಲ್ಲಿ.
6 air bag ಬರುತ್ತೆ. ಹೌದು.
ಸೊ ಇದು ಕೂಡ ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಸೊ ನೋಡ್ತಾ ಇರ್ಬೋದು, ಮಿಚಲಿನ್ ಟೈರ್ಸ್ ಎಲ್ಲ ಹಾಕಿದ್ದಾರೆ ನಿಮ್ಗೆ, ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಇದು ಬಂದ್ಬಿಟ್ಟು W8 variant.
ಹೌದು.
ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ ಸರ್?
ಸರ್, 1,18,000, ಕಂಪ್ಲೀಟ್ ಸರ್ವಿಸ್ ಹಿಸ್ಟ್ರಿ ಇದೆ. W8 ಅಂತ ಹೇಳಿದಾಗ 6 air bag, ABS, steering mounted controls, cruise control, ಎಲ್ಲಾ ಫೀಚರ್ಸ್ ಬರುತ್ತೆ ಇದರಲ್ಲಿ.
ಓಕೆ ಸರ್, ಈ ವೆಹಿಕಲ್ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಈ ವೆಹಿಕಲ್ ಪ್ರೈಸ್ ಬಂದ್ಬಿಟ್ಟು 7,50,000 ಹೇಳ್ತಿರೋದು, 7,25,000 ಫೈನಲ್ ಆಗುತ್ತೆ.
7,25,000ಗೆ ಈ ಗಾಡಿನ ಫೈನಲ್?
ಫೈನಲ್ ಮಾಡ್ಕೊಡ್ತೀವಿ, ಲೋನ್ ಕೂಡ ಮಾಡ್ಕೊಡ್ತೀವಿ.
ಲೋನ್ ಕೂಡ ಮಾಡ್ಕೊಡ್ತೀರಾ?
Yes sir.
So and ಅದೇ ತರ ನೋಡ್ತಾ ಇರ್ಬೋದು, ಇಲ್ಲೊಂದು ಬಂದ್ಬಿಟ್ಟು ಒಂದು 1 ಲೀಟರ್ ಕ್ವಿಡ್ ಗಾಡಿ ಇದೆ, ನೋಡ್ತಾ ಇರ್ಬೋದು.
ಎಸ್.
ಅಂಡ್ ಯಾವ ಸರ್ ಇದು ಗಾಡಿ?
ಸರ್, 16 ಮಾಡಲ್ ಕ್ವಿಡ್, ಆಟೋಮೆಟಿಕ್ ಇದು, ಸಿಂಗಲ್ ಓನರ್ ಅಂಡ್ 82,000 ಕಿಲೋಮೀಟರ್ ಡ್ರಿವನ್ ಆಗಿದೆ. ಗಾಡಿ ಕಂಡೀಷನ್ ತುಂಬಾನೇ ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲೆದರ್ ಅಪಲ್ಸ್ಟ್ರಿ ಕೂಡ ಇದೆ, ಏರ್ ಬ್ಯಾಗ್ ಕೂಡ ಬರುತ್ತೆ ಇದರಲ್ಲಿ, ಅಂಡ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಇದೆ ಇದರಲ್ಲಿ. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 3,25,000 ಹೇಳ್ತಿರೋದು, 3,05,000ಕ್ಕೆ ಫೈನಲ್ ಆಗುತ್ತೆ. Dead line price. 2016 model Kwid, single owner, 3,05,000 ಸಿಗ್ತಾ ಇದೆ.
3,05,000ಗೆ ನಿಮ್ಗೆ ಈ ಗಾಡಿಗೆ ಫೈನಲ್ ಮಾಡಿ ಕೊಟ್ಬಿಡ್ತಾರೆ. ಇದರಲ್ಲೂ ಕೂಡ ಪವರ್ ಸ್ಟೇರಿಂಗು ಬರುತ್ತೆ.
ಎಲ್ಲ ಬರುತ್ತೆ. ಯಾಕೆಂದ್ರೆ ಇದು RXT top end variant ಇದು.
ಓಕೆ
Including touch screen infotainment system ಕೂಡ ಇದರಲ್ಲಿ ಬರುತ್ತೆ.
ಸೊ ನೋಡ್ತಾ ಇರ್ಬೋದು, ಟೈರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂಡ್ ಸರ್, ಈ ವೆಹಿಕಲ್ ಎಷ್ಟು ರನ್ ಆಗಿದೆ ಅಂತ ಹೇಳಿದ್ದು?
ಸರ್, ಇದು ಬಂದ್ಬಿಟ್ಟು 82,000 ಕಿಲೋಮೀಟರ್ ಡ್ರಿವನ್ ಆಗಿದೆ.
ಓಕೆ, ಸೊ ಇದರಲ್ಲೂ ಕೂಡ ನಿಮ್ಗೆ power steering, power window, leather interiors ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಒಂದು ಸ್ಮಾಲ್ ಬಡ್ಜೆಟ್ ಅಲ್ಲಿ ಪ್ರೀಮಿಯಂ ವೆಹಿಕಲ್.
ಹೌದು.
ಅಂಡ್ 1.2 ಸ್ಪೋರ್ಟ್ಸ್ i10 ಇದೆ, ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ಈ ತರ ಇದೆ. ಅಂಡ್ ಈ ಕಾರ್ ಬಗ್ಗೆ ಡೀಟೇಲ್ಸ್ ಹೇಳಿ sir.
2009 model, second owner i10 ನೋಡ್ತಾ ಇದ್ದೀರಾ. ಸೊ ಇದು ಬಂದ್ಬಿಟ್ಟು ಕಪ್ಪ ಇಂಜಿನ್ ಬರುತ್ತೆ ಇದರಲ್ಲಿ. 74,000 ಕಿಲೋಮೀಟರ್ ಡ್ರಿವನ್ ಆಗಿದೆ.
Okay
ಇದಕ್ಕೂ ಕಂಪ್ಲೀಟ್ ಸರ್ವಿಸ್ ಹಿಸ್ಟ್ರಿ ಇದೆ. ಲೋ ಬಜೆಟ್ ವೆಹಿಕಲ್ ಗಳಿಗೆ ನಿಮ್ಗೆ ತುಂಬಾ ಕಡೆ ಸರ್ವಿಸ್ ಹಿಸ್ಟ್ರಿ ಸಿಗಲ್ಲ. ನಮ್ ಲೋ ಬಜೆಟ್ ಅಲ್ಲೂ ಕೂಡ ನಾವು ಸರ್ವಿಸ್ ಹಿಸ್ಟ್ರಿ ಕೊಡ್ತಾ ಇದೀವಿ. ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 2,50,000ಕ್ಕೆ ಫೈನಲ್ ಆಗುತ್ತೆ.
ಸರ್, 2,50,000ಗೆ ಫೈನಲ್.
50,000ಗೆ, 2009 ಮಾಡಲ್.
9 ಮಾಡಲು. ಓಕೆ.
ಪ್ರೈಸಿಂಗು ನೀವು ಕಂಪೇರ್ ಮಾಡಿ, ಬಟ್ ಕ್ವಾಲಿಟಿನೂ ಅದೇ ತರ ಕಂಪೇರ್ ಮಾಡಿ. ಅಂದ್ರೆ ಅಲ್ಲಿ ಪ್ರೈಸಿಂಗ್ ನೋಡ್ಕೊಂಡ್ ಬನ್ನಿ, ಇಲ್ಲಿ ಕ್ವಾಲಿಟಿ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ನೀವು ಫೈನಲ್ ಮಾಡಿ.
ಸೊ ನೀವು ಲೊಕೇಶನ್ಗೆ ಬಂದ್ರೆ ಸಾಕು, ನಿಮ್ದು ಯಾವುದೇ ಗಾಡಿ ಆದ್ರೂ ಟೆಸ್ಟ್ ರೈಡ್ ಇರುತ್ತೆ ಕಂಪಲ್ಸರಿಯಾಗಿ. ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ಸೆಡನ್ ವೆಹಿಕಲ್ ವೋಕ್ಸ್ ವ್ಯಾಗನ್ ವೆಂಟೋ. ಇವ್ರ ಹತ್ರ ಇವತ್ತು ಬಂದ್ಬಿಟ್ಟು ಸರ್, ಎರಡು ಗಾಡಿ ಇದೆ ನಿಮ್ಮ ಹತ್ರ.
ಸೊ ಫೋಕ್ಸ್ ವ್ಯಾಗನ್ ವೆಂಟೋ ಎರಡು ಗಾಡಿ ಇದೆ, ಒಂದು ಡೀಸೆಲ್ ಗಾಡಿ, ಒಂದು ಪೆಟ್ರೋಲ್ ಗಾಡಿ. ಸೊ ಇದು ಇವಾಗ ನೋಡ್ತಿರೋದು ಡೀಸೆಲ್ ಗಾಡಿ, 2014 model, single owner. And ಇದು ಬಂದ್ಬಿಟ್ಟು 88,000 ಕಿಲೋಮೀಟರ್ ಡ್ರಿವನ್ ಆಗಿರೋದು. ನೋಡ್ಕೊಳ್ಳಿ ಇಂಟೀರಿಯರ್ ಹೆಂಗಿದೆ ಅಂತ ಹೇಳ್ಬಿಟ್ಟು. Fully neatly maintained, dual air bag ಬರುತ್ತೆ, ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರುತ್ತೆ, ಲೆದರ್ ಅಪಲ್ಸ್ಟ್ರಿ ಇದೆ. ಅಂಡ್ 6 ಸ್ಪೀಡ್ ಇದು. ಸಾರಿ, ಇದು 5 ಸ್ಪೀಡ್ ಇದೆ.
5 speed.
5 speed but 1.6 litre diesel engine.
Diesel engine.
ಒಳ್ಳೆ ಮೈಲೇಜ್ ಕೂಡ ಬರುತ್ತೆ, ಜೊತೆಗೆ ಪವರ್ ಕೂಡ ಚೆನ್ನಾಗಿದೆ. ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 5,50,000 ಹೇಳ್ತಿರೋದು, 5,35,000ಕ್ಕೆ ಫೈನಲ್ ಆಗುತ್ತೆ.
5,35,000ಗೆ ನಿಮಗೆ ಫೈನಲ್. ಸೊ ಇದು ಬಂದ್ಬಿಟ್ಟು diesel vehicle, full top end.
ಹೌದೌದು, Highline top end sir ಇದು.
Full top end Highline. Okay. And ಅದೇ ತರ ನಿಸ್ಸಾನ್ ಟೆರಾನೋ, ಆಲ್ಮೋಸ್ಟ್ ಸೇಮ್ ಡಸ್ಟರ್ ತರನೇ ಇರುತ್ತೆ ಈ ವೆಹಿಕಲ್.
ಟೆರೆನೋ ಆಕ್ಚುಲಿ ನಿನ್ನೆ ತಾನೇ ಒಂದು ವಿಡಿಯೋ ಹಾಕಿದ್ವಿ. ನಮ್ಮ ಇನ್ನೊಬ್ರು ಪಾರ್ಟ್ನರ್ ಇದಾರೆ, MVP ಅಂತ ಹೇಳ್ಬಿಟ್ಟು ಗೊತ್ತೇ ಇದಾರೆ ಎಲ್ಲರಿಗೂ.
ಹೌದೌದು.
ಸೊ ಅವ್ರದ್ದು ಚಾನಲ್ ಅಲ್ಲಿ ಹಾಕಿದಾಗ ಇದು ಸೇಲ್ ಆಗಿದೆ, ಅಂದ್ರೆ ಬುಕ್ ಆಗಿದೆ, ಬಟ್ ಲೋನ್ ಹೋಗಿದ್ದಾರೆ.
ಓಕೆ Okay okay
We never know loan ಅಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು.
ಓಕೆ ಆಗ್ಬೋದು.
ಒಂದೊಂದ್ಸಲಿ ಲೋನ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇರುತ್ತೆ, ಪ್ರೊಫೈಲ್ ಚೆನ್ನಾಗಿಲ್ದಲೆ.
ಸೊ ಇನ್ನೂ ಆಪ್ಷನ್ ಇದೆ ಈ ಗಾಡಿಗೆ ಸ್ವಲ್ಪ.
ಸೊ ಇವಾಗ್ಲೂ ಬಂದು ನೋಡ್ಬೋದು. 2014 model, second owner. Pricing ಬಂದ್ಬಿಟ್ಟು ತುಂಬಾನೇ ಅಫೋರ್ಡಬಲ್ ಪ್ರೈಸಿಂಗ್. ಮಾರ್ಕೆಟ್ ಅಲ್ಲಿ 14 ಮಾಡಲ್, ಅದು mid variant, diamond cut alloy wheels, single air bag, leather upholstery ಇರುವಂತಹ ಒಂದು ಟೆರೆನೋ ಇಷ್ಟು ಕಮ್ಮಿಗೆ ಸಿಗ್ತಾ ಇಲ್ಲ. 4,85,000ಕ್ಕೆ ಫೈನಲ್ ಆಗುತ್ತೆ ಸರ್.
ಸೊ 4,85,000ಗೆ ನಿಮ್ಗೆ ಇಲ್ಲೊಂದು ಪ್ರೀಮಿಯಂ ಗಾಡಿ
ಡೆಡ್ ಲೈನ್ ಪ್ರೈಸ್ ಆಕ್ಚುಲಿ ಅದರಲ್ಲಿ 4,95,000 ಹೇಳಿರೋದು, ಕಸ್ಟಮರ್ ಬಂದ್ಬಿಟ್ಟು 4,85,000ಗೆ ಫೈನಲ್ ಮಾಡ್ಕೊಂಡು ಬುಕ್ ಮಾಡ್ಕೊಂಡಿದ್ದಾರೆ.
ಫೈನಲ್ ಮಾಡ್ಕೊಂಡು ಹೋಗಿದ್ದಾರೆ. ಓಕೆ ಓಕೆ
ಸೊ ಅದೇ ಪ್ರೈಸ್ಗೆ if in case ಯಾರಾದ್ರೂ ಬಂದ್ರು ಅದೇ ಪ್ರೈಸ್ ಮಾಡ್ಕೊಡ್ತೀವಿ, if in case ಅವ್ರಿಗೆ ಲೋನ್ ಆಗ್ಲಿಲ್ಲ ಅಂತಂದ್ರೆ.
ಲೋನ್ ಆಗ್ಲಿಲ್ಲ ಅಂದ್ರೆ.
ಹೌದೌದು.
ಸೊ ಇನ್ನೂ ನಿಮ್ಗೆ ಈ ಗಾಡಿ ಮೇಲೆ ಇನ್ನೂ ಆಪ್ಷನ್ ಇದೆ, ನೋಡ್ತಾ ಇರ್ಬೋದು.
ಇದು ಪೆಟ್ರೋಲ್ ಇಂಜಿನ್,
ಸೊ ಇದು ಬಂದ್ಬಿಟ್ಟು ಪೆಟ್ರೋಲ್ ಇಂಜಿನ್ ಬರುತ್ತೆ. ಅಂಡ್ ಸರ್, ಇದರಲ್ಲಿ ಸಿಂಗಲ್ ಏರ್ ಬ್ಯಾಗ್ ಬರುತ್ತಾ?
ಲೆದರ್ ಅಪಲ್ಸ್ಟ್ರಿ ಎಲ್ಲ ಇದೆ. ಹೌದು, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ, ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಇದೆ.
ಓಕೆ,
ಟೈರ್ ಬಂದ್ಬಿಟ್ಟು ಒಂದು 40% ಇದೆ ಸರ್.
40% ಟೈರ್ ಇದೆ.
ಹೌದೌದು.
ಓಕೆ, ಸೊ ಒಂದು ಸ್ಮಾಲ್ ಬಡ್ಜೆಟ್ ಅಲ್ಲಿ ಇಲ್ಲೊಂದು ಪ್ರೀಮಿಯಂ ವೆಹಿಕಲ್ ಇದೆ. ಗಾಡಿ ಮಾತ್ರ ಸೂಪರ್ ಆಗಿದೆ. ಇದಕ್ಕೇನು ಆಲ್ಮೋಸ್ಟ್ ಟೂ ವೀಲರ್ ಗೆ ಏನು ಖರ್ಚಾಗುತ್ತೆ, ಇದಕ್ಕೂ ಕೂಡ ಆಲ್ಮೋಸ್ಟ್ ಅಷ್ಟೇ ಆಗುತ್ತಲ್ವಾ ಸರ್?
ಹೌದು ಸರ್, ಮೇಂಟೆನೆನ್ಸ್ ಟೂ ವೀಲರ್ ಗಿಂತ ಕಮ್ಮಿನೇ ಇರುತ್ತೆ ಹೇಳ್ಬೇಕಂದ್ರೆ.
ಹೌದು.
ಇದು ಬಂದ್ಬಿಟ್ಟು 2007 ಮಾಡಲ್, ಸೆಕೆಂಡ್ ಓನರ್, ಮತ್ತೆ ಕಿಲೋಮೀಟರ್ ಬಂದ್ಬಿಟ್ಟು 86,000 ಕಿಲೋಮೀಟರ್ ಡ್ರಿವನ್ ಆಗಿದೆ.
ಓಕೆ.
ಎಷ್ಟು ಓಡಿದೆ ಅಷ್ಟಕ್ಕೆ ನಿಲ್ಸಿರ್ತೀವಿ ಸರ್. ಅಂದ್ರೆ ನಾವ್ ಯಾವ್ದು ಟ್ಯಾಂಪರ್ ಮಾಡೋದು ಅದೆಲ್ಲ ಏನಿಲ್ಲ.
ಹೌದು. ಓಕೆ.
ಗಾಡಿ ಎಷ್ಟು ಓಡಿರುತ್ತೆ ಹಂಗೆ ತಂದು ನಿಲ್ಸಿರ್ತೀವಿ ಅಷ್ಟೇ.
ಓಕೆ.
ಸೊ ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು 1,99,000 ಹೇಳ್ತಿರೋದು, 1,80,000ಕ್ಕೆ ಫೈನಲ್ ಆಗುತ್ತೆ.
1,80,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಟ್ಬಿಡ್ತಾರೆ ಈ ವೆಹಿಕಲ್ ನ. ಸೊ ಇದು ಬಂದ್ಬಿಟ್ಟು ಎಸ್ಟಿಲೋ, ಜೆನ್ ಎಸ್ಟಿಲೋ.
ಜೆನ್ ಎಸ್ಟಿಲೋ, ಹೌದೌದು.
ಸೊ ನಿಮ್ಗೆ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಒಳಗಡೆ ಲೆಗ್ ರೂಮ್, ಹೆಡ್ ರೂಮ್ ಸ್ವಲ್ಪ ಹೈಟ್ ಇರೋರ್ಗೆ ಒಂಥರ ಚೆನ್ನಾಗೇ ಇರುತ್ತೆ ಈ ಗಾಡಿ.
ವ್ಯಾಗನಾರ್ ಯಾರೆಲ್ಲ ಇಷ್ಟಪಡ್ತೀರಾ, ಸಿಮಿಲರ್ ಟು WagonR ಬರುತ್ತೆ.
Similar to WagonR. ಓಕೆ.
ಬಟ್ ಇದು ಎಸ್ಟಿಲೋ ಅದಕ್ಕಿಂತ ಚಿಕ್ಕದಾಗಿ ಬರುತ್ತೆ. ವ್ಯಾಗನಾರ್ ಬಾನೆಟ್ ಸ್ವಲ್ಪ ಉದ್ದ ಬರುತ್ತೆ, ಇದು ನೋಡಿ ಸ್ವಲ್ಪ ಸ್ಲೋಪ್ ಬರುತ್ತೆ.
ಹೌದೌದೌದು. ಹೌದೌದೌದು.
ಸೊ ಹಂಗಾಗಿ ಪಾರ್ಕಿಂಗ್ ಸ್ಪೇಸ್ ಬೇಕು ಅನ್ನೋರು, ಅಂದ್ರೆ ಪಾರ್ಕಿಂಗ್ ಸ್ಪೇಸ್ ಇಲ್ಲ ಬಟ್ ಗಾಡಿ ನನಗೆ ಚಿಕ್ಕದ್ ಬೇಕು ಅನ್ನೋರು ಈ ಗಾಡಿ ಆರಾಮಾಗಿ ತಗೋಬಹುದು.
ಸ್ಲೋಪ್ ಬರುತ್ತೆ. ಸೊ ಗಾಡಿ ಮಾತ್ರ ತುಂಬಾ ನೀಟ್ ಆಗಿದೆ. 1,80,000ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಕಾರ್ಸ್ ದುನಿಯಲ್ಲಿ.
ಹೌದು.
ಅಂಡ್ ಅದೇ ತರ ಇಲ್ಲೊಂದು ಸರ್, ಇದು 2 ಲೀಟರ್ ಇಂಜನ್ ಸರ್ ಇದು?
ಯಾವ್ದು ಸರ್? ಇಲ್ಲ ಸರ್, ಇದು 1.8 petrol engine ಬರುತ್ತೆ.
Toyota 1.8 petrol. Okay okay.
So ಇದು ಬಂದ್ಬಿಟ್ಟು ಇಂಜಿನ್ಗೆ ಅಂತ ಫೇಮಸ್ ಇದೆ ಆಕ್ಚುಲಿ ಗಾಡಿ.
ಹೌದು
ಯಾಕೆಂದ್ರೆ 5 ಲ್ಯಾಕ್ ಕಿಲೋಮೀಟರ್ ಓಡಿದ್ರು ಏನಾಗಲ್ಲ.
ಹೌದು.
ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್ ಬರುತ್ತೆ ಇದು.
Okay
1.8 litre, 2010 model ಇದು.
ಓಕೆ
ಸಾರಿ, ಇದು 9 model, 9 model, single owner, 96,000 ಓಡಿದೆ.
ಓಕೆ.
ಟೊಯೋಟಾ ಇಂಜಿನ್ಗೆ 96,000 ಅಂತ ಹೇಳಿದ್ರೆ ಏನು ಅಲ್ವೇ ಅಲ್ಲ.
ಏನು ಅಲ್ವೇ ಅಲ್ಲ, ಬರೀ 30% ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು ಅಷ್ಟೇ.
ಹೌದೌದು, 30 ಅನ್ನೋಕ್ಕಿಂತ ಒಂದು 40, 45 ಅಂತ ಹೇಳ್ಬೋದು.
40.
ಬಟ್
ಸೊ ಆಲ್ಮೋಸ್ಟ್ ಒಂದು 5 ಲ್ಯಾಕ್ಸ್ ಕಿಲೋಮೀಟರ್ ಗಂಟ ಏನ್ ಪ್ರಾಬ್ಲಮ್ ಇರಲ್ಲ.
ಹೌದು
ಇಂಜನ್ ಆ ತರ ಸೂಪರ್ ಆಗಿರುತ್ತೆ. ಸೊ ಇದರಲ್ಲೂ ಕೂಡ ನಿಮ್ಗೆ air bag, steering mounted controls, company fitted music system, armrest, leather interiors ಎಲ್ಲ ಬರುತ್ತೆ ಕಂಪ್ಲೀಟ್ ಆಗಿ.
ಹೌದು
ಅಂಡ್ ಸೊ ಇದೊಂಥರ ಗನ್ ಅಂತ ಗಾಡಿ, ಸೂಪರ್ ಆಗಿ ಲಕ್ಸುರಿ ಸೆಡಾನು, ಬೂಟ್ ಸ್ಪೇಸ್ ಎಲ್ಲ ಬರುತ್ತೆ. 1.8 G variant petrol. Sir, ಈ ಗಾಡಿ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ
ಸರ್, ಇದು ಬಂದ್ಬಿಟ್ಟು 3,15,000ಕ್ಕೆ ಫೈನಲ್ ಆಗುತ್ತೆ.
sir. 3,15,000 final.
ಹೌದು, 9 model, single owner, complete service history, 3,15,000ಕ್ಕೆ final ಆಗುತ್ತೆ.
Okay. ಸೊ ನೋಡ್ತಾ ಇರ್ಬೋದು, ಇಷ್ಟು ಆಫರ್ ನಿಮ್ಗೆ ಆಲ್ಮೋಸ್ಟ್ ಈ ಕಡೆ ಸಿಗೋದೇ ಇಲ್ಲ.